Welcome ವೀಕ್ಷಕರೇ, ನಿಮ್ಗಿವತ್ತೊಂದು ಸ್ಪೆಷಲ್ ಸ್ಟೋರಿ ಹೇಳ್ತೀವಿ. ನೀವು ರೀಮೇಕ್ ಡಬ್ಬಿಂಗ್ ಸಿನಿಮಾ ಕಥೆ ನೋಡಿದ್ದೀರಿ. ಡಬ್ಬಿಂಗ್ ಬಂದ್ಮೇಲಂತೂ ಒಂದೇ ಕಥೆಯ ಎಲ್ಲ ಭಾಷೆಯ ಸಿನಿಮಾಗಳನ್ನೂ ನೋಡಿದ್ದೀರಿ. ಆದರೆ ಇದು ಆ ರೀತಿ ಆಗದೆ ನಮ್ಮದೇ ಭಾಷೆಯಲ್ಲಿ ಒಂದೇ ಕಥೆ ಇಟ್ಕೊಂಡು ಬಂದಿರೋ ಎರಡೆರಡು ಸಿನಿಮಾಗಳ ಕಥೆ. ಈ ಲಿಸ್ಟನ್ನು ಕೂಡ ಡಾಕ್ಟರ್ ರಾಜ್ಕುಮಾರ್ ಅವರ ಬೇಡರ ಕಣ್ಣಪ್ಪ ಚಿತ್ರದಿಂದಲೇ ಶುರು ಮಾಡಬಹುದು. ಅಣ್ಣವರ ಮೊದಲ ಸಿನಿಮಾ ಬೇಡರ ಕಣ್ಣಪ್ಪ ಚಿತ್ರ. ಅದಾದ ಮೇಲೆ ಶಿವರಾಜ್ ಕುಮಾರ್ ಅವರ ಅಭಿನಯದಲ್ಲಿ ಶಿವ ಮೆಚ್ಚಿದ ಕಣ್ಣಪ್ಪ ಸಿನಿಮಾ ಆಗಿತ್ತು. Same story. ಬೇಡರ ಕಣ್ಣಪ್ಪ ಚಿತ್ರದಲ್ಲಿ ಭಕ್ತನಾಗಿದ್ದ ಡಾಕ್ಟರ್ ರಾಜ್ ಶಿವ ಮೆಚ್ಚಿದ ಕಣ್ಣಪ್ಪ ಚಿತ್ರದಲ್ಲಿ ಶಿವನ ಪಾತ್ರದಲ್ಲಿದ್ದರು. ಪುನೀತ್ ಬಾಲಕ ಕಣ್ಣಪ್ಪನಾಗಿ ನಟಿಸಿದ್ದ ಸಿನಿಮಾ ಅದು. ಅದಷ್ಟೇ ಅಲ್ಲ, ಅಣ್ಣ ಅವರ ಕವಿರತ್ನ ಕಾಳಿದಾಸ ಸಿನಿಮಾ ಇದೆಯಲ್ಲ, ಇದು ಕೂಡ ಕನ್ನಡದಿಂದಲೇ ಕನ್ನಡಕ್ಕೆ ಬಂದಿದ್ದ ಸಿನಿಮಾ. ಸಾವಿರದ ಒಂಬೈನೂರ ಐವತ್ತೈದರಲ್ಲಿ ಮಹಾಕವಿ ಕಾಳಿದಾಸ ಅನ್ನೋ ಚಿತ್ರ ಬಂದಿತ್ತು. ಹೊನ್ನಪ್ಪ ಭಾಗವತರ್ ಅವರೇ ನಟಿಸಿ ನಿರ್ದೇಶಿಸಿದ್ದ ಸಿನಿಮಾ. ಅದೇ ಕಥೆಯನ್ನ ಇಟ್ಕೊಂಡು ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕವಿರತ್ನ ಕಾಳಿದಾಸ ಸಿನಿಮಾ ಮಾಡಿದ್ರು. ಸೇಮ್ ಕಥೆ, ಸೇಮ್ ಚಿತ್ರಕಥೆ. ಮಾಣಿಕ್ಯ ವೀಣಾ ಉಪಲಾಲಯಂತೀಂ ಗೀತೆ ಇದೆಯಲ್ಲ, ಶ್ಯಾಮಲ ದಂಡಕ, ಅದನ್ನು ಮಾತ್ರ ಹಾಗೇನೇ ಉಳಿಸ್ಕೊಂಡಿದ್ರು. ರಾಗ ಸ್ವರ ಎಲ್ಲ ಬದಲಾಗಿತ್ತು. ಈ ಶ್ಲೋಕದ ಕರ್ತೃ ಸ್ವಯಂ ಕಾಳಿದಾಸ. ಅದಾದ್ಮೇಲೆ ಬಸವೇಶ್ವರರ ಕಥೆಯೂ ಹಾಗೇನೇ ಆಗಿದೆ. ಹೊನ್ನಪ್ಪ ಭಾಗವತರ್ ಅವರು ಸಾವಿರದ ಒಂಬೈನೂರ ಐವತ್ತೊಂಬತ್ತರಲ್ಲಿ ಜಗಜ್ಯೋತಿ ಬಸವೇಶ್ವರ ಅನ್ನೋ ಸಿನಿಮಾ ಮಾಡಿದ್ರು. ಹೊನ್ನಪ್ಪ ಭಾಗವತರ್ ಅವರೇ ಬಸವಣ್ಣನಾಗಿದ್ದ ಸಿನಿಮಾದಲ್ಲಿ ಡಾಕ್ಟರ್ ರಾಜ್ಕುಮಾರ್ ಬಿಜ್ಜಳನ ಪಾತ್ರದಲ್ಲಿ ನಟಿಸಿದ್ರು. ಮತ್ತೊಮ್ಮೆ ಅದೇ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ಮೂರರಲ್ಲಿ ಕ್ರಾಂತಿಯೋಗಿ ಬಸವಣ್ಣ ಅನ್ನೋ ಸಿನಿಮಾ ಆಯಿತು. ಆಗ ಬಸವಣ್ಣನಾಗಿದ್ದವರು ಅಶೋಕ್. ಶ್ರೀನಿವಾಸ್ ಮೂರ್ತಿ ಡಾಕ್ಟರ್ ರಾಜ್ ಮಾಡಿದ್ದ ಬಿಜ್ಜಳ ರಾಜನ ಪಾತ್ರದಲ್ಲಿ ನಟಿಸಿದ್ರು. ಇನ್ನು ಗುರು ರಾಘವೇಂದ್ರ ಸ್ವಾಮಿಗಳ ಸಿನಿಮಾ ಕಥೆ ಗೊತ್ತೇ ಇದೆ. ಸಾವಿರದ ಒಂಬೈನೂರ ಅರವತ್ತಾರರಲ್ಲಿ ಡಾಕ್ಟರ್ ರಾಜ್ ಅಭಿನಯಿಸಿದ ಸಿನಿಮಾ ಮಂತ್ರಾಲಯ ಮಹಾತ್ಮೆ. ಅದೇ ಕಥೆ, ಹೆಚ್ಚು ಕಡಿಮೆ ಅದೇ ಚಿತ್ರಕಥೆ, ಸಂಭಾಷಣೆ ಇದ್ದ ಮತ್ತೊಂದು ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತೊಂದರಲ್ಲಿ ರಿಲೀಸ್ ಆಯಿತು. ಅಲ್ಲಿ ರಾಘವೇಂದ್ರ ಸ್ವಾಮಿಗಳ ಪಾತ್ರ ಮಾಡಿದ್ದವರು ಶ್ರೀನಾಥ್. ಇದೆಲ್ಲ ಪೌರಾಣಿಕ ಕಥೆ ಆದರೆ ರೀಮೇಕ್ ಚಿತ್ರಗಳನ್ನೂ ಎರಡೆರಡು ಬಾರಿ ರೀಮೇಕ್ ಮಾಡಿದ ಧೀರರೂ ಇದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ಮೂರರಲ್ಲಿ ಬಂದ ಗಡಿಬಿಡಿ ಗಂಡ, ಸಾವಿರದ ಒಂಬೈನೂರ ತೊಂಬತ್ನಾಲ್ಕರಲ್ಲಿ ರಿಲೀಸ್ ಆದ ಬೇಡ ಕೃಷ್ಣ ರಂಗಿನಾಟ, ಎರಡೂ ಚಿತ್ರಗಳ ಕಥೆ ಒಂದೇ, ಚಿತ್ರಕಥೆಯೂ ಒಂದೇ. ಕೇವಲ ಒಂದಿಷ್ಟು ಕಾಮಿಡಿ ಸೆನ್ಸ್ ಚೇಂಜ್ ಮಾಡಲಾಗಿದೆ ಅಷ್ಟೆ.
ಗಡಿಬಿಡಿ ಗಂಡ ಚಿತ್ರದಲ್ಲಿ ರವಿಚಂದ್ರನ್ ಜೊತೆ ಕಾಮಿಡಿ ರೋಲ್ ಮಾಡಿದ ಜಗ್ಗೇಶ್ ಅವರೇ ಬೇಡ ಕೃಷ್ಣ ರಂಗಿನಾಟ ಚಿತ್ರದ ಹೀರೋ. ರವಿಚಂದ್ರನ್ ಚಿತ್ರವನ್ನೇ ಮತ್ತೆ ಮಾಡಿದ ಜಗ್ಗೇಶ್ ಅವರಿಗೆ ಚಾಲೆಂಜ್ ಹಾಕೋ ಹಾಗೆ ರವಿಚಂದ್ರನ್ ಕೂಡ ಜಗ್ಗೇಶ್ ನಟಿಸಿದ್ದ ಚಿತ್ರವನ್ನೇ ಮತ್ತೆ ಮಾಡಿದ್ದಾರೆ. ಸಾವಿರದ ಒಂಬೈನೂರ ತೊಂಬತ್ತೇಳರಲ್ಲಿ ರಿಲೀಸ್ ಆದ ಅಳಿಯ ಅಲ್ಲ ಮಗಳ ಗಂಡ ಚಿತ್ರಕ್ಕೆ ಜಗ್ಗೇಶ್ ಹೀರೋ. ಎರಡು ಸಾವಿರದ ಆರರಲ್ಲಿ ಬಂದ ಸಿನಿಮಾ ರವಿಶಾಸ್ತ್ರಿ ಚಿತ್ರಕ್ಕೆ ರವಿಚಂದ್ರನ್ ಹೀರೋ. ಕಥೆ, ಚಿತ್ರಕಥೆ ಸೇಮ್ ಟು ಸೇಮ್ ಅಂಡ್ ಇದು ರೀಮೇಕ್. ಅದಾದ್ಮೇಲೆ ಒಂದೇ ವರ್ಷದಲ್ಲಿ ಒಂದೇ ಕಥೆ ಇದ್ದ ಎರಡು ಸಿನಿಮಾ ರಿಲೀಸ್ ಆಗಿದ್ದು ಇದೆ. ಎರಡು ಸಾವಿರದ ಮೂರನೇ ಇಸ್ವಿನಲ್ಲಿ ಪ್ರೇಮ ಶಿವಧ್ವಜ್ ನಟಿಸಿದ್ದ ಆನಂದ ನಿಲಯ ಹಾಗೂ ಜಗ್ಗೇಶ್ ದೇವರಾಜ್ ನಟಿಸಿದ್ದ ಯಾರದ್ದೋ ದುಡ್ಡು ಎಲ್ಲಮ್ಮನ್ ಜಾತ್ರೆ ಸಿನಿಮಾದ ಕತೆ ಸೇಮ್ ಟು ಸೇಮ್. ಇನ್ನು ಎರಡು ಸಾವಿರದ ಎರಡರಲ್ಲಿ ಚಂದು ಅನ್ನೋ ಸಿನಿಮಾ ಬಂದಿತ್ತು, ಸುದೀಪ್ ಹೀರೋ. ಆ ಚಿತ್ರದ ಕಥೆಯ ಬಹುತೇಕ ಸೀನ್ಸ್, ಕಥೆ ತೆಲುಗಿನ ಖುಷಿ ಚಿತ್ರದ ಕಾಪಿ. ಆದರೆ ಅದಾದಮೇಲೆ ಎರಡು ಸಾವಿರದ ಹತ್ತರಲ್ಲಿ ಖುಷಿ ಚಿತ್ರವನ್ನು ಅಧಿಕೃತವಾಗಿ ರೀಮೇಕ್ ಮಾಡಿ ಗಣೇಶ್ ಪ್ರಿಯಾಮಣಿ ನಟಿಸಿದ್ದ ಏನೋ ಒಂಥರ ಬಂತು. ಇನ್ನು ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಸಕಲ ಕಲಾ ವಲ್ಲಭ ಅನ್ನೋ ಸಿನಿಮಾ ಬಂದಿತ್ತು, ಶಶಿಕುಮಾರ್ ಹೀರೋ. ಅದೇ ಚಿತ್ರವನ್ನು ಎರಡು ಸಾವಿರದ ಏಳರಲ್ಲಿ ಕಿಚ್ಚ ಸುದೀಪ್ ರೀಮೇಕ್ ಮಾಡಿದ್ರು. ಇದು ಕೂಡ ಹಿಂದಿಯ ಬೇವಾರ್ಚಿ ಚಿತ್ರದ ರೀಮೇಕ್. ಸಾವಿರದ ಒಂಬೈನೂರ ತೊಂಬತ್ತಾರರಲ್ಲಿ ಪಾಳೇಗಾರ ಅನ್ನೋ ಸಿನಿಮಾ ಬಂದಿತ್ತು, ಅಂಬರೀಷ್ ಹೀರೋ. ಎರಡು ಸಾವಿರದ ಎರಡರಲ್ಲಿ ಜಮೀನ್ದಾರರು ಸಿನಿಮಾ ಬಂತು, ವಿಷ್ಣುವರ್ಧನ್ ಹೀರೋ. ಎರಡೂ ಚಿತ್ರಗಳು ರೀಮೇಕ್, ಕಥೆ ಮಾತ್ರ ಒಂದೇ. ಅಷ್ಟೇ ಯಾಕೆ, ಜನ್ಮ ಜನ್ಮದ ಅನುಬಂಧ ಸಿನಿಮಾ ನೆನಪಿದ್ಯಲ್ಲ, ಶಂಕರ್ನಾಗ್ ಡೈರೆಕ್ಟರ್, ಅನಂತನಾಗ್, ಶಂಕರ್ನಾಗ್, ಜಯಂತಿ, ಮಂಜುಳಾ, ಜಯಮಾಲಾ ಎಲ್ಲರೂ ಇದ್ದ ಸಿನಿಮಾ ಸಾವಿರದ ಒಂಬೈನೂರ ಎಂಬತ್ತರಲ್ಲಿ ಬಂದಿತ್ತು. ಬಂಗಾರದ ಜಿಂಕೆ ಸಿನಿಮಾ ಇದೆಯಲ್ಲ, ಆ ಚಿತ್ರಕ್ಕೆ ನಾಗಾಭರಣ ಡೈರೆಕ್ಟರ್, ವಿಷ್ಣುವರ್ಧನ್, ಭಾರತಿ, ಆರತಿ ನಟಿಸಿದ್ರು. ಆ ಸಿನಿಮಾ ಕೂಡ ಸಾವಿರದ ಒಂಬೈನೂರ ಎಂಬತ್ತರಲ್ಲೇ ರಿಲೀಸ್ ಆಗಿದ್ದ ಸಿನಿಮಾ. ಎರಡೂ ಚಿತ್ರಗಳ ಕಥೆ ಆಲ್ಮೋಸ್ಟ್ ಸೇಮ್ ಟು ಸೇಮ್, ಎರಡೇ ಎರಡು ತಿಂಗಳ ಗ್ಯಾಪಲ್ಲಿ ಬಂದಿದ್ದ ಸಿನಿಮಾಗಳು. ಇಂತಹ ಕಥೆಗಳು, ಸಿನಿಮಾಗಳು ನಿಮಗೂ ನೆನಪಿದ್ರೆ ಕಮೆಂಟ್ ಮಾಡಿ.